ಆ ಲೋಕಿ, ಅರ್ಧನೇ ಹೊತ್ತಿದೀವಿ ಅಂತೆ, ಇನ್ನಿರೋದೇ ಅರ್ಧ ಕಣಲ್ಲ. ಆ, ಚಾಲ್ದು ಹತ್ಬೋದು ಕಣಲ್ಲ. ನೀನ್ ಬೇಕಾದ್ರೆ ಒಂದ್ ಎರಡ್ ನಿಮಿಷ ಸುಧಾರಿಸ್ಕ, ನಾನು ಒಂದಷ್ಟೊತ್ತು ಕೂಕೊಂತೀನಿ. ನಾನು ಒಬ್ನೇ ಹೊತ್ತಿರೆ ಆಗಲ್ಲ, ನೀನು ಇದ್ರೆ ಮಾತ್ ಮಾತಾಡ್ಕೊಂಡು ಹೊತ್ತದ್ ಗೊತ್ತೇ ಆಗಲ್ಲ, ದಾರಿ ಸಾಗಿದ್ದೆ ಗೊತ್ತಾಗಲ್ಲ. ಅದಕ್ಕೇನೆ ಇಬ್ರು ಜೊತೆಗೆ ಹೋಗೋಣ ಕಣ. ಹ ಲೋಕ, ಸಾಕಲ್ವೇನ ರೆಸ್ಟ್ ಮಾಡಿದ್ದು? ಹ್ಮ್, ಈ ಪಟ್ಟಿಂದನ ಹೊತ್ತನ ಮಿಕ್ಕಿರದ? ಹ್ಮ್ ಉಕ್ಕಂಡ್ ನಡಿಯಪ್ಪ. ಲೇಟ್ ಮಾಡ್ರೆ ಆಮೇಲೆ ಒತ್ ಮುಣ್ಕ ಒತ್ತಾದ್ರೆ ಮನೆಗೆಲ್ಲ ಹುಡ್ಕಾಡ್ತಾರೆ. ಕತ್ಲಾದ್ರೂ ಮನೆಗೆ ಹೋಗ್ಲಿಲ್ಲ ಅಂದ್ರೆ ಏನಿಲ್ಲ, ಪಾರ್ಕೆಟ್ ತಗೊಂಡು ಏರಿಕ್ತಾರ ಅಷ್ಟೇ. ನಡಿ ನಡಿ ಜಾಲ್ದು. ಹಾ ನಡಿಯ ಲೋಕ, ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡೋಣ, ಬಾ ಬಾ. ಹಲೋ ಮಂಜ, ಬ್ಯಾಟ್ ಒತ್ತಿ ಒತ್ತಿನೂ ಬಾಯಾರಿಕೆ ಆಗೋಯ್ತು ಕಣಲ್ಲ, ಸುಸ್ತಾಗೋಯ್ತಿ. ಇಲ್ಲೇ ಒಂದೆರಡು ನೀರು ಕುಡ್ಕೊಂಬನ. ಯಾಕಣಿ ಕೇಳ್ಸಲ್ಲ ಲೋಕ, ನೀರ್ ನೋಡಿ ಎಂತ ತೆಳಗು ತೆಳಗೆ ಇದೆ. ಆ ಕೆಳಗಡೆಗೆ ನೀರು ಕೆಳಗಿರೋ ಕಲ್ಲು ಮಣ್ಣು ಎಲ್ಲ ಹೆಂಗ್ ಕಾಣ್ತಾವ ನೋಡಲ್ಲ. ಹ್ಮ್ ಚೆನ್ನಾಗಿರ್ತವೆ, ಕುಡ್ಕಮನ ಕುಡ್ಕಮನ. ಆಹಾ, ನೀರ್ ಏನ್ ತಣ್ಣಗೆ, ಆಮೇಲೆ ಒಳ್ಳೆ ಸೀಗು ಸೀಗೆ ಅಲ್ಲೇನಲ್ಲ ಲೋಕ. ನಾವು ಐದು ರೂಪಾಯಿ ಕೊಟ್ಟು ಕ್ಯಾನ್ ತತ್ತಾರ ನೋಡ್ ನಮ್ಮ ಅಪ್ಪ ಯಾರು, ಅವು ಹಿಂಗಿರಲ್ಲ, ಅಷ್ಟ್ ಚೆನ್ನಾಗಿ ರುಚಿಯಾಗವ ಅಲ್ವೇನು? ಯಾವ ಕಣಲ್ಲೇ ಮಂಜ, ಏ ಬುಲ್ ಚೆನ್ನಾಗ್ ಕಣ. ಅಷ್ಟೊಂದ್ ಇಷ್ಟ ಆದ್ರೆ ಏನ್ ಮಾಡ್ತೆ ಗೊತ್ತೇ? ದಿನಾನ ಸೈಕಲ್ಲಾಗೆ ಒಂದೊಂದ್ ಬಿಂದಿಗೆ ಇಟ್ಕೊಂಡ್ ಬಂದ್ಬಿಡು ಇಲ್ಲಿಂದ. ನಿನ್ನ ಐದು ರೂಪಾಯಿ ಕೊಡೋದ್ ತಪ್ತೈತಿ. ಹೆಂಗೈತೆ ಐಡಿಯಾ? ಈಗ ಈಗ ಇಲ್ಲಿಂದ ಜಾಡ್ಸ್ ಹೋದ್ರೆ ನೀರೊಳಕ್ ಬೀಳಂಗೆ ಐಡಿಯಸ್ತೈತೆ ಐಡಿಯಾ. ನನ್ನ ಮಗನೇ ನುಡಿಯೋ ಜಾಲ್ದು ಅಂದ್ರೆ ಲಾವಣಿ ಹೊಡ್ಕೊಂಡ್ ಕೂಕಂತ ನಿನ್ಲೇನ. ಇನ್ನ ನಿಂಗೇನ್ ಮನೆಗೋಗ ಆಸೆ ಐತೋ ಇಲ್ವೋ? ಏ ಹೋಗ್ಬೇಕಣಲು, ನೀನೇನಲ್ಲ ಹಿಂಗ್ ಕೇಳ್ತ. ನಮ್ಮ ಅಜ್ಜನ್ಲ ಏರಿತೈತೆ ಅಷ್ಟೇ, ಮಂತಕ್ ಹೋಗ್ಲಿಲ್ಲ ಅಂದ್ರೆ ಜಾಲ್ದು. ನೋಡಿ ನೋಡಿ ಸರ್ ಸರ್ ಹೋಗೋಣ. ಅತ್ ನೋಡು ಲೋಕ, ನೀರಾಗೆ ಬಾತ್ಕೋಳಿಗಳು ಹೆಂಗೆ ಓಡಾಡ್ತಿರ್ತವೆ ಅಲ್ವೇ? ಹ್ಮ್ ನೋಡಿ ಹೆಂಗ್ ತೇಲ್ತಾವ ಅಲ್ವೇನಲ್ಲ. ನಾವ್ ಹಂಗ್ ಕೂಕೊಂಡ್ರೆ ತೇಲದೇ ಇಲ್ಲಲ್ಲ ಲೋಕ, ಯಾಕ? ಯಾಕೆ ಅಂದ್ರೆ ಬಾತ್ಕೋಳಿ ತೇಲ್ತಾವ್ ನೀರಿನ ಮೇಲೆ, ಅವು ಭಾರ ಇರಲ್ಲ ಜಾಸ್ತಿನ. ಆ, ನೀನು ಭಾರ ಇದೆಯಾ ಮುಣಿ ಚಮಚ. ಓ ಹಂಗೆ ಆತಳಪ್ಪ. ಲೋ ಲೋಕ, ಇನ್ನೊಂದ್ ಯಾವ್ದದ್ ಗೊತ್ತೇನಲ್ಲ, ಆ ಬಾತ್ಕೋಳಿ ಕಕ್ಕ ಮಾಡಿದ್ರೆ ತಾಕವಂಗೆ ಇಲ್ಲ ಕಣೋ. ಹೆಂಗು ನೀರಿನ ಮೇಲೆ ಹಿಂಗ್ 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 ಅಲ್ಲಾಡಿಸ್ತಿರ್ತಾವಲ್ಲ, ಅದ್ರಾಗೆ ಎಲ್ಲ ತಾಕೊಂಡ್ಬಿಡ್ತೈತೆ ಅಲ್ಲೇನಲ್ಲ. ಉಫು ನನ್ನ ಮಗನೇ, ಬರ್ರೇ ಇಂಥವೇ ಮಾತಾಡ್ ನೀನು ನನ್ನ ಮಗ. ಆಹಾಹಾಹಾ, ಅವು ಬಾತ್ಕೋಳಿ ಅವಾಗ ಬರೋದೇ ಹಂಗೆ. ನೀನು ಈಗೇನು ನೀನು ಕಕ್ಕ ಮಾಡಿದ್ಮೇಲೆ ತೊಳ್ಕೊಂಬ್ಲೇ ಬೇಡ, ನೀರೊಳಕ್ಕೆ ಎದ್ದು ಬಿಟ್ಟು ಹಿಂಗ್ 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 ಅಳ್ಳಾಡ್ಸ್ಬಿಡು, ನೀನು ಹಂಗೆ ಆಗೋಕಿಯ.
ಥೂ, C C C C C, ಅದೇನ್ ಮಾತಾಡ್ತಿರೋ? ನಿಂಗೇನೋ ಒಂಚೂರನ ಹಸಿಸಿ ಆಗಲ್ವೇ? ಯಪ್ಪ, ಏನೇನೋ ಮಾತಾಡ್ತಾನಪ್ಪ ಗಲೀಜ್ ನನ್ ಮಗ. ಹಾ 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 ಹಾ, ಬೇಡವ್ ನನ್ನ ಮಗನೇ, ಹೇಳೋವೆಲ್ಲ ಹೇಳ್ತಾನೆ. ಆಮೇಕಿಂತ ನಾವೇನನ್ನ ಹೇಳಿದ್ರೆ ಹಸಿಸಿ ಆಕೈತೆ ಪಸಿಸಿ ಆಕೈತೆ ಅಂತಾನೆ. ಚಾರ್ ಸಿಟ್ಲಿಂದ ವಾತಿತೀನಿ ನೋಡು ನನ್ನ ಮಗನೇ, ನಡಿ ಜಾಲ್ದು. ಹ್ಮ್ ಸರಿ ನಡಿಯಪ್ಪ, ಆತು ಜಾನ್. ನನ್ನ ಮಗಂಗೆ ನಾನೇನ ಹೇಳ್ಬಿಟ್ರೆ ಸಿಟ್ಟು ಬಂದ್ಬಿಡ್ತೈತಿ ಅವನಿಗೆ. ಲೋ ಲೋಕ ಮಂಜ, ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ.
ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ, ಸಾಧಿಸ್ಬಿಟ್ವಿ.
ಯಪ್ಪ ಲೋ ಮುಂಜ, ಎಂತ ಚೆನ್ನಾಗವಲ್ಲ ಈ ಹೂವ. ಯಪ್ಪ, ನಾನಂತೂ ನಮ್ಮ ಊರ್ನಾಗೆ ಎಲ್ಲೂ ನೋಡಿರ್ಲಿಲ್ಲ ಕಣಲ್ಲ ಇಂಥ ಚೆನ್ನಾಗಿರವ. ಬಾ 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 ಬಾ. ಅದು ಎಲ್ಲಿ ಯಾವ ಪಾಟಿಗೆ ಗೊಂಚ್ ಗೊಂಚ್ಲೆ ಬಿಟ್ಟವು, ಆಮೇಲೆ ಒಂದೊಂದೇನು ಬಿಟ್ಟವೆ, ಯೋಸೊಂದವಲ್ವ. ಏ ಹ್ಞೂ ಕಣಲೇ ಲೋಕ, ಬಾ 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 ಬಾ. ಅದಕ್ಕೆ ಕಣೋ ಈ ಹೂವನ ಯಾರು ಕಿತ್ಕೊಂಬತ್ತಿರ್ಲಿಲ್ಲ. ಎಷ್ಟು ಕಷ್ಟ ಐತೆ ಬರೋದು, ಬೆಟ್ಟ ಹೊತ್ಕೊಂಡು ಬಂದು ಕಿತ್ಕೊಂಡು ಹೋಗಕ್ಕೆ ಒಂದ್ ದಿನವೆಲ್ಲ ಬೇಕು. ಆಲೆ ಕತ್ಲಾಗಂಗೈತೆ. ನೋಡಿಯಪ್ಪ, ನಾವು ಜಾಲ್ದು ಕಿತ್ಕೊಂಡು ಹೊಳ್ಕೊಳೋಣ ಊರ್ ಕಡೆಗೆ. ಲೇಟ್ ಆದ್ರ ಆಮೇಲೆ ಮನೆಗೆಲ್ಲ ಗಾಬರಿ ಹಾಕರಿ. ಏಳು ಬೇರೆ ಬಂದಿಲ್ಲ ನಾವು, ಜಾಲ್ದ ನಡಿ ಕಿತ್ಕೊಂಬನು. ಹಲೋ ಮುಂಜ, ನಂಗೇನು ಮರ ತಕ್ ಗೊತ್ತೈತೆ, ನಾ ಈ ಕಡೆ ಸಣ್ಣ ಕೊಂಬೆಗೆ ಕಿತ್ಕೊಂತೀನಿ, ನೀನ್ ದೊಡ್ಡ ಕೊಂಬೆ ಗೊತ್ತಲ್ಲ, ಜಾಲ್ ಕಿತ್ಕೊಂಡು ಹೋಗೋಣ, ಆಲೆ ಕತ್ಲಾಗ್ತಾ ಬಂತು. ಓಹೋ, ಏನೇನು ಕರಡಿ ಕರಡಿ ವಂಶ ಇವ್ರದು ಮರ ಹತ್ಬಿಡಕ್ಕೆ. ನನ್ನ ಮಗನೇ, ತಿಕ್ಕ ಮುಚ್ಕೊಂಡು ನೀನ್ ಇಲ್ಲೇ ನಿಂತ್ಕ, ನಾನು ಹೊತ್ತು ಹೋಗಿ ಕಿತ್ಕೊಂಡ್ ಕೊಡ್ತೀನಿ. ಅಲ್ಲಿ ಮ್ಯಾಲ್ ಕಿತ್ತು ನಿನಗೆ ಕ್ಯಾಚ್ ಎಸಿತೀನಿ, ನೀನು ಅವತ್ತು ಬ್ಯಾಲ್ ಹಣ್ಣು ಹಿಡ್ಕೊಂಡಿದ್ದಲ್ಲ, ಹಂಗೆ ಕ್ಯಾಚ್ ಹಿಡ್ಕ ಹೆಂಗ? ಹ್ಞೂ ಹ್ಞೂ ಸರಿ ಕಣ ಮಂಜ. ಹಾ, ಏನ್ ಗಮ್ ಅಂತ ಗೊತ್ತನಲ್ಲ ಲೋಕಿ, ಯಾ ಘಮ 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 ಅಂತ ಕಣಲೋ. ಹಾ, ನನ್ನ ಮಗನೇ ಹೂವ ಘಮ ಘಮ ಅಂತನ ಗೊಬ್ಬಸ್ನೆ ಹೊಡಿತವೆ. ಹಾ ಹಾ ಹಾ, ಏನ್ ಹೇಳ್ತಾನ, ಕಿತ್ತು ಯಾಸಿ ಏಳು ಮನೆಗೆ ಹೋಗಿ ಮೂಸ್ಕೊಂಡ್ ಕುಕೊಂಡಿವಂತೆ ಬೆಳಗ್ಗೆ ಈಗ ಅವ್ರಿಗೆ ತಗೊಂಡೋಗ್ ಕೊಡತಕನ. ನನ್ನ ಮಗನೇ ಇನ್ನ ಒಂದ್ ಗಂಟೆ ಅಲ್ಲೇ ನಿಂತ್ಕೊಂಡು ವಾಸನೆ ನೋಡ್ತಾ ಇರು. ಹ್ಮ್ ನನ್ನ ಮಗ ಗೊಣ್ಣ ಸುರ್ಕ ಉಡ್ಸಿಂಗ್ ಹೇಳ್ದಂಗ ಆಡ್ತಾನ. ನಾನು ಮಾತಾಡಿರಿ ಯಾಕೋ ಅಲ್ಲಿ ಜಾತದಲ್ಲ ಅದು ಇನ್ನ ಇಂದು ಜಾಲ್ ಜಾಲ್ ಕಿತ್ತಿ ಹಸಿ ಅಂದ್ರೆ ತಗಳ ತಗಳ ಕ್ಯಾಚ್ ಇಟ್ಕೊಳ. ಹಾ, ಶಬಾಷ್ ಶಬಾಷ್, ಕರೆಕ್ಟಾಗಿ ಕೈಗೆ ಹಸ್ತಿದ್ದ ಕಣ. ನೀನ್ ನನ್ನ ಮಗ ಕೈಗೆ ಬರೋನೇ ಹಿಡಿಯಲ್ಲ ಕ್ರಿಕೆಟಾಗೇನು, ಇದನ್ನ ಸೈಡ್ನ ಕೆಸರು ಹಿಡಿಕೆ, ಅದಕ್ಕೇನ ಕರೆಕ್ಟಾಗಿ ನಿನ್ ಕೈಗೆ ಹಸ್ತಿದ್ದು. ಲೋ ಮಂಜ, ಹೌದು, ಹೂವ ಎಲ್ಲನ ಹಿಂಗೆ ಕೈಗೆ ಹಿಡ್ಕೊಂಡು ಹೋಗೋದೇನಲ್ಲ, ಏ ಯಾವ್ದನ ತೋರ್ಬೇಕಾಯ್ತು ಕಣಲೋ ಹಾಕೊಂಡು ಹೋಗಕ್ಕೆ.
ನನ್ನೇ ನಿನ್ನ ಒಡೆ ಮಾಡ್ಕೊಂಡಿದ್ದೆ ಏನಲ್ಲ ಅಜ್ಜಿ, ತಂದಿದ್ದೀನಿ ಒಂದ್ ಕರೆ ಕವರ ಮಂತಾಗಿತ್ತು, ಜೋಬಕ್ಕಿಕ್ಕೊಂಡ್ ಬಂದಿದ್ದೀನಿ, ಹೆಂಗನ ಆಗ್ಲಿ. ಹ್ಮ್ ಬೇಕಾಕೈತಿ ಏನ್ ಕಣನ ಅಂತಾನ ಸುಮ್ಕಿರೋ, ಅದಕ್ಕೆ ಹಾಕೊಂಡು ಹೋಗೋಣ. ಓ, you are very ಚಾಲಾಕ್ bro. Hmm English ಬೇರೆ, ನನ್ನ ಮಗ ಕನ್ನಡ ಮಾತಾಡುವಾಗಲೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ದಾನೆ ಅಂತದ್ರಾಗ ಇಂಗ್ಲೀಷ್ ಡೈಲಾಗ್ ಬೇರೆ ಹೊಡಿತಾನೆ. ಹ್ಮ್ ಆತಾತು, ಮಿಕ್ತವೆಲ್ಲ ಕಿತ್ತೇಸಿ ಜಲ್ ಜಲ್ದು. ಹಾ, ಇನ್ನೊಂದು ಅದ್ಭುತವಾದ ಹಿಡಿತ ಹೆಂಗೆ? ಓ ಸೂಪರ್ ಕಣ್ಣಣ್ಣ, ನನ್ ಪಿ ಟಿ ಮೇಸ್ಟ್ರು ಹಿಂಗ್ ಹಿಡಿಯಲ್ಲ. ಆಮೇಕಿಂದ ಹೋಗುವಾಗ ನಾಲ್ಕು ವಡೆ ಕೊಡಿಸ್ತೀನಿ ಬಹುಮಾನನ. ಆ ಕಡೆ ಸೈಡ್ನಾಗ ಇಕ್ಕಿ ಇವಾಗ. ಏ ಮಸ್ತ್ ಆದಕೊಂಡ್ ಬಾರಲ್ಲೋ ಮಂಜ, ಸಾಕಂಬಾರ ಸೋದಕ್ ಇದಕ್ ತೊಟ್ಕೊಂಬ್ಲಿ ಅವ್ರು. ಕತ್ಲಾಗ್ತಾ ಬಂತು, ಹೋಗಣ. ತಡ್ಕಳಲ್ಲ, ನಾನು ಇಳಿಯೋದ್ ಬೇಡದೆ ನನ್ನ ಮಗನೇ. ಓಹೋ, ವಾಲ್ಟ್ ಬಿಟ್ಟ ಆಲೇನ ತಡ್ಕೊಂಡ್ರೆ ಓಟ ನಾನು ಇಳಿಯೋ ತಕನ. ಹಾ ಬಾ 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 ಬಾ, ಕೊನೆಗೂನು ಬೆಟ್ಟದ ಹೂವು ಅಂದ್ರೆ ಹೆಂಗಿರ್ತವೆ. ಆಮೇಕಿಂದ ನಾವು ಕೀಳಂಗಾದ್ವಿ. ಹ್ಮ್ ಬೆಟ್ಟದ ಹೂವು ಪಿಕ್ಚರಾಗೆ ನಮ್ ಬಾಸು ಹುಲಿ ಸಿಂಹ ಚಿರತೆಗಳು ಮುದ್ದಿದಾಗೆಲ್ಲ ಹೋಗಿ ಕಿತ್ಕೊಂಬತ್ತಾರೆ ಬೆಟ್ಟದ ಹೂವನ. ಹ್ಮ್ ಹಂಗೆ ನಾವು ಕಿತ್ಕೊಂಬಂದ್ವಿ. ಆದ್ರೆ ದೇವ್ರ ದಯೆಯಿಂದನ ನಮ್ಗೆ ಯಾವ ಪ್ರಾಣಿಗಳು ಕಾಣಿಸ್ಕೊಂಡಿಲ್ಲ. ಎಳೆ ಎಳ್ಳು ತಿಕ್ಕ ಹಿಂಗ್ ಅಳ್ಳಾಡ್ಸ ಬಾತ್ಕೋಳಿ ಸಿಕ್ಕಿವ ಅಷ್ಟೇನೆ. ಹೆಂಗ ನೋಡಿಯಪ್ಪ, ಹ್ಮ್ ಕತ್ಲಾತು, ಹ್ಮ್ ಜಲ್ದಿ ಹೋಗೋಣ ಮನೆ ಕಡೆಗೆ, ಇಲ್ಲಾಂದ್ರೆ ಏನಿಲ್ಲ. ಹ್ಮ್ ಆಸೆಕ್ ಬಿಡಲ್ಲ ಅಷ್ಟನ್ನ. ನಡಿ ನಡಿ. ಸಾಂಬಾರಲು ಇವನ್ ಮುಷ್ಣಿಗೆ ಇಕ್ಕಿಂದವನ ಹೂವನ ಬಿಟ್ಕಿಟ್ಟಿ ಅದ್ನ ತಗೊಂಬ ಇದ್ರೊಳಕ್ ಹಾಕು. ಹ್ಮ್ ನಾ ಎಂತಾನೆ. ಹಾ ಆಗತ್ತು ಕಣ, ಆಗೋತು ಅರ್ಧ ಕೆಲ್ಸ. ಇನ್ ಬೆಟ್ಟ ಇಳಿದು ಬಿಟ್ರೆ ಪೂರ್ತಿ ಕೆಲಸ ಆದಂಗೆ ಕಣ. ನಡಿಯ ನಡಿಯ ಮಂಜ, ಹೋಗನ್ ಜಲ್ದು. ಸ್ನೇಹಿತರೆ, ಎಲ್ಲಾರು ನೋಡ್ತಿರೋರ್ಗೆ ಹೆಂಗೆ ಹೆಂಗೆ ಹೆಂಗಿತ್ತು ವಿಡಿಯೋ? ನಾವು ಕೊನೆಗೂ ಬೆಟ್ಟದ ಹೂವ ಕಿತ್ಕೊಂಡೇ ಬಿಟ್ವಿ. ಈ ವಿಡಿಯೋ ನಿಮ್ಗೆ ಹೆಂಗ ಅನ್ನಿಸ್ತು ಅಂತಾನ ಕಮೆಂಟ್ನಾಗ ತಿಳಿಸ್ರಿ. ಆಮೇಲೆ ನಿಮಗೆ ಯಾವ್ದನ ಹಿಂಗಾಗಬೇಕು, ಹಿಂಗಾದ್ರೆ ಚೆನ್ನಾಗಿರ್ತೈತೆ ಕತೆ ಅಂತ ಅನ್ಸಿರೆ, ಅಂತ ವಿಡಿಯೋ ಏನನ್ನ ಇದ್ರೆ ಕಮೆಂಟ್ನಾಗ ತಿಳಿಸ್ರಿ. ಯಾವ್ದನ ಚೆನ್ನಾಗಿರೋ ಬೆಸ್ಟ್ ವಿಡಿಯೋ ತಗೊಂಡು ಅದನ್ನೇ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ನೋಡ್ತಿರೋರೆಲ್ಲ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ನಿಮ್ಮ ಫ್ಯಾಮಿಲಿ ಎಲ್ಲಾರ್ಗು ಶೇರ್ ಮಾಡ್ರಿ. ಹೆಂಗ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಇನ್ನ ಬೆಟ್ಟ ಇಳಿಬೇಕು. ಹಾಂ, ಟಾಟಾ ಟಾಟಾ.